WISDOM ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ನಿಮ್ಮ ಡಾಕ್ಟರ್ ಆಗುವ ಕನಸಿಗೆ ನೀರೆರೆಯುವ ಸಂಸ್ಥೆ. ಈ ಕನಸನ್ನು ನನಸು ಮಾಡಲು ತೊಂಬತ್ತು ಪರ್ಸೆಂಟ್ ವರೆಗೆ ಸ್ಕಾಲರ್ಶಿಪ್ ನೀಡುವ ಅಪರೂಪದ ಸಂಸ್ಥೆಗಳಲ್ಲೊಂದು. NEET, JEE ಮತ್ತು ಕೆಸೆಟ್ ಕೋಚಿಂಗ್ ಕೂಡ ನೀಡ್ತಾ ಇರುವ ಈ ಸಂಸ್ಥೆಯ ನೂರ ಐವತ್ತರಷ್ಟು ಹಳೆ ವಿದ್ಯಾರ್ಥಿಗಳು ವೈದ್ಯರಾಗಿ ದೇಶದ ವಿವಿಧೆಡೆ ಸೇವೆ ಸಲ್ಲಿಸುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ NEET ಪರೀಕ್ಷೆಯಲ್ಲಿ ಇಲ್ಲಿನ ವಿದ್ಯಾರ್ಥಿ ಎಂಡಿ ಇಸ್ಮಾಯಿಲ್ ಏಳ್ನೂರ ಎಂಬತ್ತಾರನೇ ರ್ಯಾಂಕ್ ಪಡೆದಿದ್ದು, ಇಪ್ಪತ್ತಕ್ಕಿಂತ ಹೆಚ್ಚು ಸರಕಾರಿ ಎಂಬಿಬಿಎಸ್, ಬಿಡಿಎಸ್ ಸೀಟುಗಳು ಸಿಗುವ ನಿರೀಕ್ಷೆಯೂ ಇದೆ. ಐವರು ವಿದ್ಯಾರ್ಥಿಗಳು ನಾನೂರ ಅರವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ, ಮೂವರು ವಿದ್ಯಾರ್ಥಿಗಳು ಐನೂರಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿರುವುದು ಈ ಸಂಸ್ಥೆಯ ಸಾಧನೆಯ ಗರಿ. ಈ ಬಾರಿ NEET ರಿಪೀಟರ್ಸ್ಗಾಗಿ ಒಟ್ಟು ಒಂದು ಕೋಟಿ ರೂಪಾಯಿಯಷ್ಟು ಸ್ಕಾಲರ್ಶಿಪ್ ನೀಡಲು WISDOM ಮುಂದಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ನಾನೂರಕ್ಕಿಂತ ಹೆಚ್ಚು ಅಂಕ ಗಳಿಸಿದ್ದಲ್ಲಿ, ಪಿಯು ಬೋರ್ಡ್ ಪರೀಕ್ಷೆಯಲ್ಲಿ ಐನೂರ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ್ದಲ್ಲಿ ಅಂತಹವರಿಗೆ ತೊಂಬತ್ತು ಶೇಕಡ ಸ್ಕಾಲರ್ಶಿಪ್ ಸಿಗಲಿದೆ. ಇದಲ್ಲದೆ ನೂರ ತೊಂಬತ್ತೊಂಬತ್ತಕ್ಕಿಂತ ಕಡಿಮೆ ಅಂಕ ಗಳಿಸಿದವರಿಗೆ ಹದಿನೈದು ಶೇಕಡ ಸ್ಕಾಲರ್ಶಿಪ್ನಿಂದ ಹಿಡಿದು ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರ ತೊಂಬತ್ತೊಂಬತ್ತು ಹೀಗೆ ವಿವಿಧ ಅಂಕಗಳನ್ನು ಗಳಿಸಿದವರಿಗೆ ಅವರ ಅಂಕಗಳ ಅನುಸಾರ ತೊಂಬತ್ತು ಶೇಕಡಾದವರೆಗೆ ಸ್ಕಾಲರ್ಶಿಪ್ ಸಿಗಲಿದೆ. ಆನ್ಲೈನ್ ಕ್ಲಾಸ್ಗಳ ಜೊತೆಗೆ ವೀಕ್ಲಿ ಟೆಸ್ಟ್, ನಂತರ ಡಿಟೇಲ್ಡ್ ಅನಾಲಿಸಿಸ್ ಮತ್ತು ಅನುಭವಿ ಶಿಕ್ಷಕರ ಜೊತೆ ಡೌಟ್ ಕ್ಲಾರಿಫಿಕೇಶನ್ ಸೆಷನ್ಗಳು ಇರಲಿದ್ದು, ಇಪ್ಪತ್ತ ಮೂರು ವರ್ಷಗಳಿಂದ ಬೀದರ್ ಸುತ್ತಮುತ್ತಲ ಪ್ರದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಿದ ಹೆಗ್ಗಳಿಕೆ WISDOM ಸಂಸ್ಥೆಯದ್ದು. ಇದು ಮಾತ್ರವಲ್ಲದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಪ್ರತ್ಯೇಕ ಕಾಲೇಜು ಮತ್ತು ಹಾಸ್ಟೆಲ್ ವ್ಯವಸ್ಥೆ ಕೂಡ ಇಲ್ಲಿದೆ. ನಿಮ್ಮನ್ನ NEETಗಾಗಿ ಸಿದ್ಧಗೊಳಿಸಲು WISDOM ಮಾಡುತ್ತಿರುವುದೇನು? ಎರಡು ಸಾವಿರದ ಇಪ್ಪತ್ತೈದರ NEET ಟ್ರೆಂಡ್ ಮತ್ತು ಡಿಫಿಕಲ್ಟಿ ಲೆವೆಲ್ ಅನ್ನ ಆಳವಾಗಿ ಅಧ್ಯಯನ ಮಾಡಿ ಎರಡು ಸಾವಿರದ ಇಪ್ಪತ್ತಾರರ NEETಗೆ ನಿಮ್ಮನ್ನ ಸಿದ್ಧಗೊಳಿಸಲು WISDOM NEET academy ಸನ್ನದ್ಧವಾಗಿದೆ. ಡ್ಯುಯಲ್ ಟೀಚಿಂಗ್ ಮೆಥಡ್ ಮೂಲಕ ಒಂದೇ ವರ್ಷದಲ್ಲಿ ಸಂಪೂರ್ಣ NEET ಸಿಲೆಬಸ್ ಅನ್ನು ನುರಿತ ತರಬೇತುದಾರರ ಮಾರ್ಗದರ್ಶನದಲ್ಲಿ ಪೂರ್ತಿಗೊಳಿಸಲಾಗುವುದು. ಅನುಭವಿ ಬೋಧಕರ ಮುಂದಾಳತ್ವದಲ್ಲಿ ವಾರಕ್ಕೊಮ್ಮೆ ಏಳ್ನೂರ ಇಪ್ಪತ್ತು ಅಂಕಗಳ ವೀಕ್ಲಿ NEET ಎಕ್ಸಾಮ್, ಸಣ್ಣ ಸಣ್ಣ ಶೆಡ್ಯೂಲ್ಗಳ ಮುಖಾಂತರ ಸರಿಯಾದ ಸಮಯಕ್ಕೆ ಪ್ರತಿದಿನದ ಮತ್ತು ಟಾಪಿಕ್ಗಳ ಗುರಿಯನ್ನ ಪೂರೈಸುವ ಅವಕಾಶ. ದೈನಂದಿನ ಪ್ರಶ್ನೋತ್ತರಗಳ ಮೂಲಕ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ವಿಷಯಗಳಲ್ಲಿ ತಲಾ ಇಪ್ಪತ್ತು ಪ್ಲಸ್ ಇಪ್ಪತ್ತು ನಲವತ್ತು ಪ್ರಶ್ನೆಗಳು, ಬಯೋಲಜಿಯಲ್ಲಿ ಅರವತ್ತು ಪ್ರಶ್ನೆಗಳೊಂದಿಗೆ ಒಟ್ಟು ನೂರ ನಲವತ್ತು ಪ್ರಶ್ನೆಗಳನ್ನ ಪ್ರತಿದಿನ ಕಲಿಯುವ ಅವಕಾಶ. ಸಮರ್ಪಕ ಪರೀಕ್ಷಾ ವಿಧಾನಗಳು, ಇಪ್ಪತ್ತೆರಡು ಪಾರ್ಟ್ ಟೆಸ್ಟ್ಗಳು, ಹತ್ತು ಕ್ಯುಮುಲೇಟಿವ್ ಟೆಸ್ಟ್ಗಳು ಮತ್ತು ನೂರು ಗ್ರ್ಯಾಂಡ್ ಟೆಸ್ಟ್ಗಳ ಮೂಲಕ ವಿದ್ಯಾರ್ಥಿಗಳಿಗೆ ಸಮರ್ಪಕ ತರಬೇತಿ. ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಹೆಚ್ಚಳಕ್ಕಾಗಿ ಸ್ಮಾರ್ಟ್ ವೇಳಾಪಟ್ಟಿ, ಆರು ಗಂಟೆಗಳ ತರಗತಿ ಮತ್ತು ಉಳಿದ ಸಮಯದಲ್ಲಿ ತಜ್ಞರ ಮಾರ್ಗದರ್ಶನದೊಂದಿಗೆ ಅಭ್ಯಾಸ. ಫಿಸಿಕ್ಸ್ ವಿಷಯದ ಮೇಲೆ ಹೆಚ್ಚಿನ ಗಮನ ಹರಿಸಿ ಕಷ್ಟಕರ ಮತ್ತು ಸವಾಲಿನ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಹೆಚ್ಚಿನ ಗಮನ ನೀಡಲಾಗುವುದು. ಪ್ರತಿಯೋರ್ವ ವಿದ್ಯಾರ್ಥಿಯ ಮೇಲೂ ವಿಶೇಷ ಕಾಳಜಿ ವಹಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಬೋಧನೆಗಳನ್ನು ನೀಡಿ ಪ್ರತಿಯೊಬ್ಬರಿಂದಲೂ ಉತ್ತಮ ಫಲಿತಾಂಶ ಪಡೆಯಲು ಹೆಚ್ಚಿನ ಗಮನ ವಹಿಸಲಾಗುವುದು.
ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆಯ್ಕೆ ಮಾಡಿ WISDOM NEET academy.